ನಗರದ ಒಂದು ಕತ್ತಲೆಯ ಅಂಗಳ. ಪುಟ್ಟ ಹುಡುಗಿ ನೇಹಾ ಶಾಲೆಯಿಂದ ಮನೆಗೆ ವಾಪಸು ಹೋಗುತ್ತಿರುವಾಗ ಕಪ್ಪು ವ್ಯಾನ್ ಹಿಂಬಾಲಿಸಿ ನಿಂತಿತು. ಇಬ್ಬರು ಮುಖವಾಡ ಧರಿಸಿದ ವ್ಯಕ್ತಿಗಳು ಅವಳನ್ನು ಹಿಡಿದುಕೊಂಡು ತಕ್ಷಣವೇ ಗಾಡಿಯೊಳಗೆ ಎಳೆದು ಒಯ್ದರು. ನೇಹಾ ತಾಯಿ ರಿಯಾ ಬೆಚ್ಚಿ ಬೀಳುತ್ತಾಳೆ, ಬೆವರಾಟದಲ್ಲಿ ಅವಳನ್ನು ಎಲ್ಲೆಲ್ಲೂ ಹುಡುಕುತ್ತಾಳೆ. ನಿರಾಶೆಯಿಂದ ಭೂಮಿಗೆ ಕುಸಿದು, ಕೈಗಳನ್ನು ಜೋಡಿಸಿ ಪ್ರಾರ್ಥಿಸುತ್ತಾಳೆ, ಕಲ್ಕಿ, ನನ್ನ ಮಗುವನ್ನು ಉಳಿಸು. ಗೊಬ್ಬರದ ಗೋದಾಮಿನಲ್ಲಿ ಅಪಹರಣಕಾರರು ನೇಹಾಳನ್ನು ಎಳೆದುಕೊಂಡು ಹೋಗುತ್ತಿದ್ದರು. ಏಕಾಏಕಿ ದೀಪಗಳು ಮಿಟುಕಿಸುತ್ತವೆ. ತೀವ್ರವಾದ ಗಾಳಿ ಬಂದು ಕೊಳಲಿನ ಬೆಂಕಿಗಳನ್ನು ನಂದಿಸುತ್ತದೆ. ಆಳವಾದ ಶಬ್ದ ವಾತಾವರಣವನ್ನು ಕದಡುತ್ತದೆ. ನೀವು ಅಮಾಯಕ ಜೀವವನ್ನು ಹಿಂಸಿಸುತ್ತಿದ್ದೀರಿ. ಇದಕ್ಕೆ ತಕ್ಕ ಶಿಕ್ಷೆ ಎದುರಿಸಬೇಕಾಗುತ್ತದೆ. ಒಮ್ಮೆಗೆ ಹೊಳೆಯುವ ಚಿನ್ನದ ಬೆಳಕು ಗೋದಾಮನ್ನು ಆವರಿಸುತ್ತದೆ. ಅಪಹರಣಕೋರರು ಹೆದರಿ ಹಿಂದೆ ತಿರುಗುತ್ತಾರೆ. ಕಲ್ಕಿ ಅವರ ಎದುರಿನಲ್ಲಿದ್ದಾರೆ. ಅವರ ಕಣ್ಣುಗಳು ದೈವಿ ಶಕ್ತಿಯ ಜ್ವಾಲೆಯಿಂದ ಹೊತ್ತಿವೆ. ಅವರು ಕ್ಷಣಾರ್ಧದಲ್ಲಿ ಅಪಹರಣಕೋರರನ್ನು ನರಳಾಟದಿಂದ ಹಿಂಸಿಸಿ ಸಾಯಿಸುತ್ತಾರೆ. ಕಲ್ಕಿ ನೇಹಾ ಹತ್ತಿರ ಹೋಗಿ ತುಸು ನಗುತ್ತಾರೆ, ನೀನು ಈಗ ಸುರಕ್ಷಿತ ಎಂದು ತಲೆ ಸವರುತ್ತಾರೆ. ನೇಹಾ ಓಡಿ ಹೋಗಿ ತನ್ನ ತಾಯಿಯನ್ನು ಅಪ್ಪಿಕೊಳ್ಳುತ್ತಾಳೆ. ಕಲ್ಕಿ ಅಷ್ಟರಲ್ಲಿ ಮಾಯವಾಗಿರುತ್ತಾರೆ, ಅಲ್ಲಿರೋದಿಲ್ಲ. ಈ ಸುದ್ದಿ ಹಬ್ಬುತ್ತದೆ, ನಗರದಲ್ಲಿ ಬದಲಾವಣೆಯ ಬೆಳಕು ಮೂಡುತ್ತದೆ. ನೆನಪಿರಲಿ, ಅಂಧಕಾರ ಎದುರಾದಾಗ ಕಲ್ಕಿಯು ಮರಳಿ ಬರುತ್ತಿರುತ್ತಾರೆ.